ಬೇಸ್ ಬೇಡ ಅವು ಹ್ಞೂ ಅನಬಕು ತಹಸೀಲ್ದಾರ್ ಮಾಡ್ತಾರೆ ಹ್ಞೂ ಅನಬೇಕ್ ಮ್ಯಾಲೆ ಅಧಿಕಾರಿಗಳು ಹ್ಞೂ ಅನ್ನ ಎಲ್ಲಾರು ನಡೆಯಂಗಿಲ್ಲ ಈಗ ಅವ್ರು ಹೇಳಿದ್ರೆ ನಾ ಎಂದೂ ಮೀಟಿಂಗ್ ಕದು ಬರವಲ್ಲ ಮುಂಜಾನೆ ಫೋನ್ ಮಾಡಿದ್ರು ಗುಂಡಿಗೆ ಸೈಸಲಪ್ಪ ಬಾನು ಅಂಜಿ ಓಡಿ ಬಂದ ನಾ ಎದಾಡಗ ನನ್ನ ಸಿಕ್ಕಸ್ಯಾರ ಕೇಳ್ತು ನಮೂ ನಮ್ಗೆ ಸಂಸಾರ ಸಾಕಾಗ್ಯಾವ ಈಗಿನ ಹುಡುಗರಿಗೆ ನಾ ಹೇಳ್ತು ತೆಳ್ದತ್ತೆ ಹೋತು ಆದತ್ತು ಬಂದೋಬಸ್ತ್ ಮಾಡ್ಕೊತು ಇದರಂತೆ ಏನೈತಿ ಪ್ಲಾಸ್ಟಿಕ್ ಅಣಪತಿ ಇದೆ ಏನು ಹೇಳಿದ ಬಹಳ ಸಂತೋಷ ಐತಿ ಇದೊಂದ್ಸಲ ನಮ್ಗೆ ಎಲ್ಲರಿಗೂ ಪರ್ಮಿಷನ್ ಕೊಡಿ ತಂದವರು ಬಡವರು ಇರ್ತ ಸಾರ್ತಾರೆ ಅವು ಉಪಯೋಗ ಮಾಡ್ಕೋತಾವ ಮುಂದಿನ ಸಲ ಮೂರು ತಿಂಗಳಿರ್ತಾವೆ ನಮ್ಗೆ ವಾರ್ನಿಂಗ್ ಮಾಡಿ ಮಾಡಿದ್ರಿ ಈಗ ಹನ್ನೆರಡು ತಿಂಗಳು ಮಾಡಿದ್ರಿ ಹೇಳ್ತು ಮಣ್ಣಿನ ಗಣಪತಿ ತರ್ಬೇಕು ಈಗ ಮಾಡಿದ್ರಂದ್ರ ಬಡವರಿಗೆ ಮಾರ್ಕೊಂತ ರೊಡ್ಡಿ ತುಂಬಕೋತಾವ್ ಅವ್ರಿಗೆ ನುಕ್ಸಾನ್ ಆಕತಿ ಮತ್ತ ನಮ್ಮಲ್ಲಿ ಗಣಪತಿ ಮಾಡಿದ್ರ ರುಂಡು ಮುರಿತು ಬನ್ ಏರ್ತಿದ್ದಾಗ ನನ್ನ ರುಂಡ್ ಬುರಿತೀರಿ ನಮ್ಮ ಮಾಪಸ್ ಆಗ್ತ ಹೌದ್ರಿ ಐದನೇ ಐದ್ತಾ ಇದ್ದಾಗ ಕೈ ಹಾರ್ತ ನನ್ನ ಕಾರ್ ಗಾಡಿ ಕೂಡ್ಸಾಗಿ ಎಕ್ಸಿಡೆಂಟ್ ಆತ ಗಣಪತಿ ರುಂಡ ರುಂಡತ್ತೊಂದ್ ಅವ್ನ ಗಣಪತಿ ಮಾಡ್ಯವ್ರ ಕೆಟ್ಟ ಅಲ್ಲ ಆದ್ರೆ ಅವನ್ ಸಂಶಯಕಾರ ನಮಗ ಈ ಪ್ಲಾಸ್ಟಿಕ್ ಮಾಡ್ಯವ್ರ ಹೆಂಗಿತ್ತು ಕುಣಿದ್ರು ಅವ್ನ್ ಮುರಿಯಂಗಿಲ್ಲ ಈ ಮಣ್ಣಿದ್ರ ಕೈಯಲ್ಲಿ ಮುರಿತಾರ ತೊಂದರೆ ಎತ್ತಾಕತಿ